ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಇಂದಿನ ವಿಷಯ ಚಾಣಕ್ಯ ನೀತಿ. ಜೀವನದಲ್ಲಿ ಪ್ರತಿಯೊಬ್ಬರು ಯಶಸ್ವಿ ಆಗಬೇಕಾದ್ರೆ ಚಾಣಕ್ಯ ನೀತಿಯನ್ನ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕು. ಹಾಗಾಗಿ ನಾವು ನೀವೆಲ್ಲ ಸೇರಿ ಇವತ್ತು ಚಾಣಕ್ಯ ನೀತಿಯನ್ನ ಕಲಿಯೋಣ ಬನ್ನಿ ಸ್ನೇಹಿತರೆ. ಆ ನೇರವಾಗಿ ಚಾಣಕ್ಯ ಯಾವ ರೀತಿಯಾಗಿ ಹಣವನ್ನ ಕೂಡಿಡಬೇಕು ಅಂತ ಹೇಳಿ ಹೇಳ್ತಾರಪ್ಪ ಅಂದ್ರೆ ನೋಡಿ, ಆಪತ್ಕಾಲಕ್ಕಾಗಿ ಹಣವನ್ನ ಕೂಡಿ ಕೂಡಿಡಬೇಕು ಎಂದು ಚಾಣಕ್ಯ ಹೇಳ್ತಾನೆ. ಹೆಂಡತಿಗೆ ಏನಾದರೂ ಆಪತ್ತು ಒದಗಿದರೆ ಹಣವನ್ನು ಖರ್ಚು ಮಾಡಿ ಆದರೂ ಹೆಂಡತಿಯನ್ನ ಉಳಿಸಿಕೊಳ್ಳಲೇಬೇಕು. ಆದರೆ ತನಗೆ ಆಪತ್ತು ಒದಗಿದಾಗ ಹೆಂಡತಿಯನ್ನ ಹಣವನ್ನು ಕಡೆಗಣಿಸಿ ತನ್ನನ್ನು ತಾನು ಮೊದಲು ರಕ್ಷಿಸಿಕೊಳ್ಳಬೇಕಂತೇಳಿ ಚಾಣಕ್ಯ ನೀ ಚಾಣಕ್ಯ ನೀತಿಯಲ್ಲಿ ನಾವು ನೋಡಬಹುದು. ಹಣವು ಎಲ್ಲ ಸಮಯಗಳಲ್ಲಿ ಒಂದೇ ಸಮನಾಗಿ ಸಂಪಾದನೆಯಾಗದಿರಬಹುದು. ಕ್ಷಾಮ ಮುಂತಾದ ಆಪತ್ತಿನ ಕಾಲಕ್ಕಾಗಿ ಹೆಚ್ಚು ಹಣವನ್ನ ಸಂಪಾದನೆ ಮಾಡಿದಾಗ ಉಳಿಸಿಕೊಳ್ಳಲೇಬೇಕು. ಆಗ ದುರ್ಭಿಕ್ಷದ ಕಾಲದಲ್ಲಿ ಜೀವನಕ್ಕೆ ಸಮಸ್ಯೆ ಆಗದು. ಹಣವನ್ನು ಪತ್ನಿಯಾಗಿ ಖರ್ಚು ಮಾಡಬೇಕಾದ ಸಂದರ್ಭದಲ್ಲಿ ಹಣದ ಆಸೆಯನ್ನು ಬಿಟ್ಟು ಪತ್ನಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಸಂತುಷ್ಟಳಾದ ಸ್ತ್ರೀಯೇ ಪುರುಷನಿಗೆ ಒಂದು ಆಸ್ತಿ ಇದ್ದಂತೆ. ಕೆಲವು ಸಲ ತನಗೆ ಆಪತ್ತು ಒದಗಿ ಉಳಿದಿದ್ದನ್ನ ಉಳಿಸಿಕೊಳ್ಳಲು ಆಗದಿರಬಹುದು. ತಾನು ಬದುಕಿದ್ದರೆ ಮುಂದೆ ಧನಧಾನ್ಯಗಳನ್ನು ಮತ್ತೆ ಸಂಪಾದನೆ ಮಾಡಬಹುದು. ಆದ್ದರಿಂದ ಅತಿ ಕಠಿಣವಾದ ಕಡೆ ಎಲ್ಲವನ್ನೂ ತ್ಯಾಗ ಮಾಡಿ ತನ್ನನ್ನು ತಾನು ಮೊದಲು ಕಾಪಾಡಿಕೊಳ್ಳಬೇಕಾಗುತ್ತದೆ ಎಂದು ಚಾಣಕ್ಯನು ಈ ರೀತಿಯಾಗಿ ಹೇಳ್ತಾನೆ. ಆಪತ್ಕಾಲಕ್ಕಾಗಿ ಹಣವನ್ನು ಕೂಡಿಡಬೇಕು. ಸಾಧಾರಣವಾದ ಸಂಪಾದನೆಯಿಂದ ವ್ಯಕ್ತಿಗೆ ಹೆಚ್ಚು ಹಣವನ್ನು ಸಂಗ್ರಹಿಸಿ ಇಡುವುದು ಕಷ್ಟ. ಅಂಥವನು ಕೂಡ ಮಿತವ್ಯಯದ ಸಂಸಾರ ನಡೆಸಿ ಕಷ್ಟಕಾಲಕ್ಕಾಗಿ ಸ್ವಲ್ಪ ಹಣವನ್ನು ಇಡಲೇಬೇಕು. ಶ್ರೀಮಂತರಾದವರಿಗೆ ಇಂತಹ ಯೋಚನೆ ಇಲ್ಲ. ಅವರ ಬಳಿ ಕೂಡಿಡದೆ ಇದ್ದರೂ ಅಪಾರವಾದ ಸಂಪತ್ತು ಲಕ್ಷ್ಮಿ ಇರುವುದರಿಂದ ಆಪತ್ಕಾಲವೆಂಬುದೇ ಅವರಿಗೆ ಇರುವುದಿಲ್ಲ. ಆದರೆ ಲಕ್ಷ್ಮಿ ಏನಾದರೂ ಅಂತಹವರ ಕೈ ಬಿಟ್ಟರೆ ಎಷ್ಟೇ ಹಣವಿದ್ದರೂ ಯಾವುದಾದರೂ ಒಂದು ವಿಧದಲ್ಲಿ ಎಲ್ಲವೂ ನಾಶವಾಗುತ್ತದೆ. ಆದ್ದರಿಂದ ಶ್ರೀಮಂತನು ಕೂಡ ಚಂಚಲೆಯಾದ ಲಕ್ಷ್ಮಿಯ ವಿಚಾರವಾಗಿ ಎಚ್ಚರಿಕೆಯಿಂದ ವರ್ತಿಸಬೇಕು. ದುರದೃಷ್ಟಿಯಿಂದ ಲಕ್ಷ್ಮಿಯ ಕೈ ಬಿಟ್ಟರೆ ಎಷ್ಟೇ ಹಣವಿದ್ದರೂ ಸಮಯದಲ್ಲಿ ಉಪಯೋಗಕ್ಕೆ ಬರದೆ ಇರಬಹುದು. ಹಾಗಂದೇ ಮಾತ್ರಕ್ಕೆ ಆಪತ್ಕಾಲಕ್ಕೆ ಸಹಾಯವಾಗಲೆಂದು ಹಣವನ್ನು ಕೂಡಿಡುವುದು ತಪ್ಪಲ್ಲ. ನೋಡಿ ಸ್ನೇಹಿತರೆ, ನೇರವಾಗಿ ಚಾಣಕ್ಯರು ಈ ರೀತಿ ಹೇಳ್ತಾರೆ, ಆಪತ್ಕಾಲದಲ್ಲಿ ಹಣ ತುಂಬಾ ಮಹತ್ವದಿದೆ. ಹಾಗಾಗಿ ನಾವು ನೀವೆಲ್ಲ ಜೀವನದಲ್ಲಿ ಸಾಧನೆ ಆಗ್ಬೇಕು, ಪ್ರತಿಯೊಂದು ಯಶಸ್ವಿ ಆಗ್ಬೇಕು. ನಮ್ಮ ಕಷ್ಟ ಕಾಲಕ್ಕೆ ಏನಾದ್ರೂ ಸಹಾಯ ಮೊದಲು ಆಗ್ಬೇಕಂದ್ರೆ ಅದು ಮೊದಲು ಹಣ ಆಗುತ್ತೆ. ಹಾಗಾಗಿ ಹಣಕ್ಕೆ ಅತ್ಯಂತ ಗೌರವ ಕೊಡಬೇಕಂತೇಳಿ ಚಾಣಕ್ಯ ನೀತಿಯಲ್ಲಿ ನಾವೆಲ್ಲ ಕಲ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನೆಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ವಂದನೆಗಳು.